ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಮಕರ ರಾಶಿಯವರ ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸೊ ಮಕರ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಟೂ ಆಫ್ ಸಾರ್ಡ್ಸ್ ಬಂದಿದೆ, second card five of cups ಬಂದಿದೆ. ಸಮಥಿಂಗ್ ಬ್ಲಾಕಿಂಗ್ ಸಿಚುವೇಶನ್ನ ಹೇಳ್ತೀನಿ. ನಿಮ್ಮನ್ನು ಯಾರಾದರೂ ಬ್ಲಾಕ್ ಮಾಡಿರ್ಬೋದು, ಅವ್ರನ್ನ ನೀವು ಆಬ್ಸ್ಟಿಕಲ್ಸ್ ಅಂತ ಹೇಳ್ತಾ ಇದೆ ಕಾರ್ಡು. ಟೂ ಆಫ್ ಸಾರ್ಡ್ಸ್ ಇದ್ದಾಗ ಮೇಜರ್ ಡಿಸಿಷನ್ ನೀವು ತೊಗೊಳ್ಬೇಕು ಅಥವಾ ಅದರ್ ಪರ್ಸನು ಯಾವುದಾದ್ರೂ ಒಂದು ತೀರ್ಮಾನಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು ಅವರು. ನೀವಾ ಅಥವಾ ಫ್ಯಾಮ್ಲಿ ಪ್ರಿಯಾರಿಟೀಸ್ ಇರುತ್ತೆ, ಫ್ಯಾಮ್ಲಿ ಮೆಂಬರ್ಸ ಅಥವಾ ನೀವಾ, ಆಲ್ರೆಡಿ ಮ್ಯಾರಿಡೇ ಇದ್ದರೆ ಈ ಸಿಚುವೇಶನ್ ಇರುತ್ತೆ ಅಂತ ಅನ್ನಿಸ್ತಾ ಇದೆ ಕಾರ್ಡ್ಸಲ್ಲಿ ನನಗೆ. ಹೋಲ್ಡಿಂಗ್ ಅಂತ ಹೇಳ್ತೀನಿ. ಡಿಸಿಷನ್ ತೊಗೊಳ್ದಲ್ ತೊಗೊಳ್ಳೋದ್ರಲ್ಲೂ ಕೂಡ ಅವ್ರಿಗೆ ಕನ್ಫ್ಯೂಷನ್ಸ್ ತುಂಬ ಇದೆ ಫೈವ್ ಆಫ್ ಕಪ್ಸ್ ಇರೋದ್ರಿಂದ. ಇದನ್ನು ಮಾಡಲಾ ಅಥವಾ ಬೇಡವಾ, ಇವ್ರನ್ನ ಚೂಸ್ ಮಾಡಲಾ ಅಥವಾ ಅವ್ರನ್ನ ಚೂಸ್ ಮಾಡಲಾ, ಮೇ ಬಿ ಕಮ್ಯುನಿಕೇಷನಲ್ಲಿ ಹರ್ಟ್ ಆಗಿದೆ ನಿಮಗೆ ಅಂತ ಹೇಳ್ಬೋದು. ಏನೋ ಕಮ್ಯುನಿಕೇಟ್ ಮಾಡಿದ್ದೀರಾ, ಸೊ ಫೈಟ್ಸ್ ಅಂತ ಹೇಳೋಕ್ಕಾಗಲ್ಲ, ಮಾತು ಮಾತಲ್ಲೇ ತುಂಬ ಹರ್ಟ್ ಆಗಿದೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಥರ್ಡ್ ನನಗೆ ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ. ಆ್ಯಕ್ಚುಲಿ ಏಯ್ಟ್ ಆಫ್ ವಾಂಡ್ಸ್ ಅಂದರೆ ನೀವು ಫಾರಿನ್ ಜಾಬ್ಗೋ, ವೀಸಾ ಮತ್ತು ಪಾಸ್ಪೋರ್ಟ್ಗೋ ಟ್ರೈ ಮಾಡ್ತಾ ಇರ್ತೀರಾ, ಅಥವಾ ಇನ್ ಕೇಸ್ ನೀವು ಇಂಡ್ಯಾದಲ್ಲಿ ಜಾಬ್ ಮಾಡೋರಾಗಿದ್ದರೆ ಕೆಲವ್ರಿಗೆ ಕೆಲವೊಂದು ಪ್ರಾಜೆಕ್ಟ್ಗೆ ಫಾರಿನ್ ಲ್ಯಾಂಡ್ಗೆ ನಿಮಗೆ ಸೊ ಪ್ರಾಜೆಕ್ಟ್ನ ಅಸೈನ್ ಮಾಡಿರ್ತಾರೆ, ನೀವು ಫಾರಿನ್ಗೆ ಹೋಗೋಕ್ಕೆಲ್ಲ ರೆಡಿಯಾಗಿರ್ತಾರೆ, ನಿಮ್ಮ ಕಡೆಯಿಂದ ವೀಸಾ ಪಾಸ್ಪೋರ್ಟ್ ಎಲ್ಲ ಆಗಿರುತ್ತೆ. ಅದಾದಮೇಲೆ ಆ ಪ್ರಾಜೆಕ್ಟ್ ಕ್ಯಾನ್ಸಲ್ ಆಗಿರಬಹುದು, ಸೊ ನೀವು ಹೋಗೋದು ಕ್ಯಾನ್ಸಲ್ ಆಗಿರ್ಬೋದು ಅಂತ ಕೂಡ ಹೇಳ್ತಾರೆ. ಲೈಕ್ ಇದು ಒಂದು ಪರ್ಸ್ನಲ್ ಮೆಸೇಜ್ ಥರ, ಯಾರಿಗಾದ್ರೂ ಅನ್ವಯಿಸಿದರೆ ಖಂಡಿತ ಅನ್ವಯಿಸುತ್ತೆ. ಫೋರ್ತ್ ಕಾರ್ಡ್ ನನಗೆ ಮೂನ್ ಕಾರ್ಡ್ ಬಂದಿದೆ. ಲಾಟ್ ಆಫ್ ಫಿಯರ್ಸ್ ಹೇಳುತ್ತೆ, ಆ್ಯಂಗ್ಸೈಟಿ ಮತ್ತು ಭಯ, ಆತಂಕ ಅಂತ ಹೇಳ್ತೀನಿ. ನಿಮಗೆ ತುಂಬ ಏನೋ ಭಯ ಭಯ ಆಗ್ತಾ ಇರುತ್ತೆ ಮನಸ್ಸಲ್ಲಿ, ಹಾರ್ಟ್ ಜೋರಾಗಿ ಬಡ್ಕೊಳ್ಳುತ್ತಿರುತ್ತೆ. ಮೂನ್ ಕಾರ್ಡ್ ಇರೋದ್ರಿಂದ ಸಮಥಿಂಗ್ ಏನೋ ಮುಚ್ಚಿಟ್ಟಿದ್ದೀರಾ ಅಥವಾ ಏನೋ ಒಂದು ಕಮ್ಯುನಿಕೇಷನ್ನು ಯಾವ ಹೆದರ್ಕೊಳ್ತಾ ಇದ್ದೀರಾ, ಹಿಂಜರಿಕೆ ಇದೆ ಅಂತ ಹೇಳ್ತೀನಿ. ಮೂನ್ ಕಾರ್ಡ್ ಮದರ್ನ ರೀಪ್ರೆಸೆಂಟ್ ಮಾಡುತ್ತೆ, ಮೂನ್ ಕಾರ್ಡ್ ಮನಸ್ಸನ್ನು ರೀಪ್ರೆಸೆಂಟ್ ಮಾಡುತ್ತೆ. ಖಂಡಿತ ನಿಮ್ಮ ತಾಯಿ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು, ಬಂದಿದ್ದರೂ ಕೂಡ ಅದನ್ನು ಸಾಲ್ವ್ ಮಾಡ್ಕೊಳ್ಳಿ. Moon card home sickness card ಅಂತ ಹೇಳ್ತೀವಿ. ಮನೆಯಿಂದ ದೂರ ಇರ್ಬೋದು, ಮನೆ ನೆನೆಸ್ತಾ ಇರ್ಬೋದು, ಮನೆಯವರೆಲ್ಲ ನೆನಪಾಗ್ತಾ ಇರ್ಬೋದು ಅಂತ ಕೂಡ ಕಾರ್ಡ್ ಹೇಳುತ್ತೆ. ಫಿಫ್ತ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಸಾರ್ಡ್ಸ್ ಬಂದಿದೆ, ಸಿಕ್ಸ್ತ್ ನನಗೆ ಫೈವ್ ಆಫ್ ಸಾರ್ಡ್ಸ್ ಬಂದಿದೆ. ಸೊ ಇವಾಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಇಬ್ಬರ ಮಧ್ಯೆ ಏನಾದರೂ ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದರೆ ಸದ್ಯದ ಪರಿಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ಅವ್ರು ಅರ್ಥ ಮಾಡ್ಕೊಳ್ಳೋವಂಥ ಮನಸ್ಥಿತಿ ಅವ್ರಿಗಿಲ್ಲ ಅಂತ ಹೇಳ್ಬೋದು. ಇವೆಂಚುಲಿ ಅಂತ ಹೇಳ್ತೀವಿ ನಾವು, ಯಾವಾಗ ಟೈಮ್ ಕಳೆದ ಹಾಗೆ ಆದಾಗೆ ಸ್ವಲ್ಪ ನಮ್ಮ ಮನೇಲಿ ನಡೆಯೋ ಕಾನ್ವರ್ಸೇಷನಲ್ಲಿ, ಕಮ್ಯುನಿಕೇಷನಲ್ಲಿ ಯಾರು ಹೇಗಿದ್ದಾರೆ ಹೇಳ್ತೀವಲ್ವ, ಮುಖವಾಡ ತಾನಾಗೆ ಕಳಚ್ಬಿಡುತ್ತೆ. ತುಂಬ ದಿನ ಮುಖವಾಡ ಹಾಕ್ಕೊಂಡು ಇರೋಕ್ಕಾಗಲ್ಲ. ಕೆಲವರು ಟ್ರೈ ಮಾಡ್ತಾರೆ, ವರ್ಷಾನುಗಟ್ಲೆ ಅದೇ ಮುಖವಾಡ ಹಾಕ್ಕೊಂಡಿರ್ತಾರೆ. ಸೊ ಕೆಲವರು ಟ್ಯಾಲೆಂಟ್ ಅಂತ ಹೇಳ್ಬೋದು. ಸೆವೆಂತ್ ಕಾರ್ಡ್ ನನಗೆ ತ್ರೀ ಆಫ್ ವಾಂಡ್ಸ್ ಬಂದಿದೆ. ವೇಟಿಂಗ್ ಅಂತ ಹೇಳ್ತೀನಿ. ನೀವೇನಾದರೂ ಅವ್ರು ಕಮ್ಯುನಿಕೇಟ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾ ಮಾಡ್ತಾರೆ ಅಂತ ವೇಟ್ ಮಾಡ್ತಾ ಇರ್ಬೋದು. ಏಯ್ತ್ ನನಗೆ ಟೆನ್ ಆಫ್ ಕಪ್ಸ್ ಬಂದಿದೆ. ರೀಕನ್ಸಿಲೇಷನ್ನ ನಾನು ಹೇಳ್ತೀನಿ, ರೀಕನ್ಸೈಲ್ ಆಗ್ತೀರಾ ನೀವು, ರಿಯೂನಿಯನ್ ರೀಯುನೈಟ್ ಆಗ್ತೀರಾ ಅಂತ ಕೂಡ ಕಾರ್ಡ್ ಹೇಳುತ್ತೆ. ಬಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇದೆ, ಅವ್ರದ್ದು ಕೆಲವೊಂದು ಕಂಡೀಷನ್ಸ್ ಇದೆ, ಅದಕ್ಕೆಲ್ಲ ನೀವು ಒಪ್ಕೊಂಡ್ರೆ ತಿರ್ಗಾ ಏನು ಹೇಳ್ತೀವಿ ರೀಕನ್ಸಿಲೇಷನ್ ಆಗುತ್ತೆ ಅಂತ ಹೇಳ್ಬೋದು. ತಿರ್ಗಾ ನಿಮ್ಮ ಲೈಫಲ್ಲಿ ಅವ್ರು ಬರ್ತಾರೆ, ತಿರ್ಗಾ ಒಂದಾಗ್ತೀರಾ ನೀವು ಅಂತ ಹೇಳ್ಬೋದು. ಸೊ ನಾನು ಹೇಳ್ತೀನಿ, ಕೆಲವೊಮ್ಮೆ ನೀವು ಅದರ್ ಪರ್ಸನ್ ಹೇಗಿದೆ ಹೇಗಿದ್ದಾರೆ ಅವ್ರನ್ನ ಹಾಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಹೇಗಿದ್ದಾರೆ ಅವ್ರನ್ನ ಹಾಗೆ ತೊಗೊಳ್ಳಿ. ಇದನ್ನು ಚೇಂಜ್ ಆಗಬೇಕು, ಅವ್ರು ಹೀಗೆ ಇರಬೇಕು ಹಾಗೆ ಇರಬೇಕಂತ ಡಾಮಿನೇಷನ್ ಎನರ್ಜಿ ಇದೆ. ನೀವು ಅಥವಾ ಅದರ್ ಪರ್ಸನೋ ನನಗೆ ಗೊತ್ತಿಲ್ಲ, ಆ ಥರ ಡಾಮಿನೇಷನ್ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ಪ್ಯಾಚಪ್ ಆದರೂ ಕೂಡ ತುಂಬ ದಿನ ಹೋಗಲ್ಲ, ಮತ್ತೆ ಸೈಕಲ್ ರಿಪೀಟ್ ಆಗುತ್ತೆ, ಮತ್ತೆ ಈ ಜಗಳಗಳು, ಮತ್ತೆ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ ಅಂತ ಕಾರ್ಡ್ಸ್ ಹೇಳುತ್ತೆ. ತ್ರೀ ಆಫ್ ವಾಂಡ್ಸ್ ಇರೋದ್ರಿಂದ ನಾನು ವೇಟಿಂಗ್ ಹೇಳ್ತೀನಿ, ಯಾವುದಕ್ಕಾದ್ರೂ ವೇಟ್ ಮಾಡ್ತಾ ಇರ್ಬೋದು. ಆಲ್ರೆಡಿ ಹೇಳಿದೆ, visa, passport confirmation, mail, something ನಿಮ್ಮ ವರ್ಕ್ ರಿಲೇಟೆಡ್ ಪ್ರಾಜೆಕ್ಟ್ಸ್ ಆಗಿರ್ಬೋದು, ಪೇಪರ್ ವರ್ಕ್ಸ್ ಆಗಿರ್ಬೋದು. Ten of cups ultimate wish fulfilment card ಅಂತ ಹೇಳ್ತೀನಿ. ಇನ್ ಕೇಸ್ ನೀವು ರಿಲೇಷನ್ಶಿಪ್ ಬಗ್ಗೆ ನಿಮಗೆ ಆಸಕ್ತಿ ಇಲ್ಲ ಅನ್ನೋರಿಗೆ ಜನರಲಿ ಹೇಳೋದಾದರೆ ವಿಶ್ ಫುಲ್ಫಿಲ್ಮೆಂಟ್, ಯಾವುದಾದ್ರೂ ಒಂದು ವಿಶ್ಶು ತುಂಬ ದಿನಗಳಿಂದ ನೀವು ಕಾಯ್ತಾ ಇರೋವಂಥ ವಿಶ್ಶು ಪೂರ್ತಿ ಆಗುತ್ತೆ, ಅದು ಒಂದು ನಿಮಗೆ ಖುಷಿ ತಂದುಕೊಡುತ್ತೆ ಡಿಸೆಂಬರ್ ಮಂತಲ್ಲಿ ಅಂತ ನಾನು ಹೇಳ್ತೀನಿ. ಲೈಕ್ ಡಿಸಿಷನ್ನು ತೊಗೊಳ್ಬೇಕಾಗುತ್ತೆ. ಟೂ ಆಫ್ ಸಾರ್ಡ್ಸ್ ಇರೋದ್ರಿಂದ major decision yes or no ನಿಮ್ಮ ಕೈಯಲ್ಲಿದೆ, ನೀವು ಹೇಳಬೇಕು, ಡಿಸೈಡ್ ಮಾಡಬೇಕು, ಆ ಕಡೆನಾ ಈ ಕಡೆನಾ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಮೇಜರ್ ಡಿಸಿಷನ್ ತೊಗೊಳ್ಳುವಂಥ ಟೈಮ್ ಅಂತ ಹೇಳ್ತೀನಿ. ನಿಧಾನಕ್ಕೆ ಟೈಮ್ ತೊಗೊಂಡು ಸಜೆಷನ್ಸ್ನ ತೊಗೊಂಡು, ಸೊ ಖಂಡಿತ ನಿಮ್ಮ ಸುತ್ತಮುತ್ತಲ ಫ್ಯಾಮ್ಲಿ ಮೆಂಬರ್ಸ್ ಸಜೆಷನ್ಸ್ನ ತೊಗೊಳ್ಬೇಡಿ. ನಿಮ್ಮಿಂದ ದೂರ ಇರ್ತಾರೆ, ಕಲೀಗ್ಸ್ ಇರ್ತಾರೆ, ದೂರ ಇರ್ತಾರೆ. ಹತ್ತು ಅಥವಾ ಹನ್ನೆರಡು ಜನ ಸೊಲ್ಯೂಷನ್ ಸಜೆಷನ್ಸ್ನ ನೀವು ತೊಗೊಳ್ಳಿ. ನಿಮ್ಮ ಪ್ರಾಬ್ಲಮ್ನ ಜನರಲಿ ನಿಮ್ಮ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಯಾರೋ ಥರ್ಡ್ ಪಾರ್ಟಿ ಪ್ರಾಬ್ಲಮ್ ಇದೆ ಅಂತ ಹೇಳಿ ಅವ್ರು ಯಾವ ಥರ ಹೇಳ್ತಾರೆ, ನಮ್ಮ ಮನೆಯಲ್ಲೂ ಇದೇ ಪ್ರಾಬ್ಲಮ್ ಇದೆ, ಇದೇ ಥರನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ ಇಲ್ವಾ ನೋಡಿ, ಆವಾಗ ಡಿಸೈಡ್ ಮಾಡಿ. Thank you.